ತಮ್ಮ ಮದುವೆ ಆಗಿದೆಯಾ?
ಎಲ್ಲಿ ಕೇಳಿದ್ರೆ ಹೆಣ್ಣು ಕೊಡ್ತಾ ಇಲ್ಲ. ಈಗ ಮನೆಯಲ್ಲಿ ಒಂದ್ ಹೆಣ್ಣು ಒಂದ್ ಗಂಡು ಇರ್ತಾರೆ, ಅವ್ರ ಮಕ್ಕಳನ್ನ ಗೌರ್ಮೆಂಟ್ ಕೆಲಸ ಕೊಟ್ರೆ ಅವ್ರ ಮಗನಿಗೆ ಹೆಣ್ಣು ಎಲ್ಲಿಂದ ತರ್ತಾರೆ?
ಹ್ಮ್ ಹ್ಮ್ ಗೌರ್ಮೆಂಟ್ ಕೆಲಸದಲ್ಲಿ ಇರುವವರಿಗೆ ಕೂಲಿಯನ್ನ ಕೊಡ್ತಾ ಇರೋರು ಕೂಡ ರೈತರೇ. ಅವರಿಗೆ ಕೊಡ್ತಿರುವಂತದ್ದು ಕೂಲಿ, ಅದು ಅವರಿಗೆ ಅದು ಪೇಮೆಂಟ್ ಅಂದ್ರೆ ಸಂಬಳ. ಅದನ್ನ ಇದೇ ಹಳ್ಳಿಗಳಲ್ಲಿ ಕೂಲಿ ಅಂತಾನೆ ಕರೆಯೋದು. ಅಲ್ಲಿ ಒಂದ್ ಸ್ವಲ್ಪ ಸ್ಟೈಲ್ ಆಗಿ ಪೇಮೆಂಟ್ ಸಂಬಳ ಅಂತ ಕರೀತಾರೆ ಅಷ್ಟೇ.
ಯಾರೋ ಒಬ್ಬ ಬ್ರೋಕರ್ ಬರ್ತಾನೆ, ದುಡ್ಡು ಇಸ್ಕೋತಾನೆ, ಒಂದ್ ಒಂದೇ ಹುಡುಗಿಗೆ ಒಂದ್ ಐದಾರು ಗಂಟು ತೋರಿಸ್ತಾನೆ, ಕೊಡೋಯ್ತಾನೆ. ದಿನ ದಿನ ಕೊರಗಿ ಕೊರಗಿ ಸಾಯ ಮಟ್ಟಕ್ಕೆ ಬಂದಿದ್ದಾರೆ ಎಲ್ಲವ. ಆ ಅವನ್ ಮಗಳು ಗೌರ್ಮೆಂಟ್ ಕೆಲಸ ಕೊಟ್ಟ, ನನ್ನ ಮಗಳನ್ನ ಕೂಡ ನಾನು ಗೌರ್ಮೆಂಟ್ ಕೆಲಸಕ್ಕೆ ಕೊಡ್ಬೇಕು ಅನ್ನೋ ಈ ಮೆಂಟಾಲಿಟಿ ನಮ್ಮ ಹಳ್ಳಿ ಭಾಗದ ಜನಕ್ಕೆ ಬಂದ್ಬಿಟ್ಟದೆ. ಕಾರಲ್ಲಿ ಬಂದೆ ಕೈಗೆ ಕಾಲ್ಗೆ ಎಲ್ಲ ಚೈನ್, ಕೂತ್ಗೆ ಚೈನ್ ಹಾಕೊಂಡ್ ಬರ್ತಾರೆ. ಇಲ್ಲಿ ನೋಡಿದ್ರೆ ಏನೂ ಇರೋದಿಲ್ಲ. ಅವ್ನ್ ದಿನ ಎದ್ರೆ ಕೂಲಿಗೆ ಹೋಗ್ಬೇಕು. ರೈತ ಹಂಗಲ್ಲ, ಕೂಲಿ ಮಾಡ್ಲಿ ಮಾಡ್ದಲ್ಲಿ ರಾಜ ರಾಜ್ಯಗೆ ಇರ್ತಾನೆ ರೈತ. ನಿಮ್ಮ ಮಕ್ಕಳನ್ನ ರಾಣಿರಂಗೆ ಸಿಟಿಲಿ ಏನ್ ನೋಡ್ಕೋತಾರೆ ಅವ್ರಿಗೆ ಚೆನ್ನಾಗಿ ರಾಣಿರಂಗೆ ಗೊತ್ತಾಗಿ ನೋಡ್ಕೋತಾರೆ. ರೈತ ಇಡೀ ದೇಶಕ್ಕೆ ಅನ್ನ ಕೊಡ್ತಾವನೆ. ಆದ್ರಿಂದ ಅನ್ನ ಕೊಡ್ತಕ್ಕಂತ ರೈತರ ಮಕ್ಕಳಿಗೆ ನಿಮ್ ಹೆಣ್ಮಕ್ಳನ್ನ ಕೊಡಿ, ಯಾವ ರೀತಿ ನೋಡ್ಕೋಬೇಕು ಅದಕ್ಕಿಂತ ಹೆಚ್ಚಾಗಿ ನಾವು ಒಂದ್ ಕೈ ಮೇಲಾಗಿ ನೋಡ್ಕೋತೀವಿ.
ಹಾ
siddaramaiah ಸರ್ಕಾರ ಯಾವಾಗ ಬಿದ್ದೋಯ್ತದೋ ಆಗ ನಾವೆಲ್ಲ ಮದುವೆ ಆಯ್ತೀವಿ.
ಹಾ ಅಂದ್ರೆ ಅವಾಗ ಬರಗಾಲ ಬರುತ್ತೆ, ಇಲ್ಲಿ ಹೆಣ್ಣಿಗೂ ಬರಗಾಲ ಬಂದಿದೆ ಅಂತನಾ?
ಬಂದಿತ್ತು. ರಾಜಕಾರಣಿಗಳಿಂದಲೇ ಹುಡುಗಿರಿಲ್ಲ ಸರ್.
ಮತ್ತೆ ಮುಂದೆ ಇನ್ನೊಬ್ರು ನಾವು ವ್ಯಕ್ತಿಯನ್ನ ಮಾತಾಡ್ಸೋಣ. ತಮ್ಮ ಹೆಸರು?
ಅನು ಅಂತೇಳಿ.
ಅನು ಅಂತ. ತಮ್ಮ ಮದುವೆ ಆಗಿದೆಯಾ?
ನಾವು ಮದುವೆ ಆಗಿಲ್ಲ, ನಮಗೆ ಮೂವತ್ತೈದು ವರ್ಷ ವಯಸ್ಸಾಗಿದೆ.
ಹ್ಮ್
ಎಲ್ಲಿ ಕೇಳಿದ್ರೆ ಹೆಣ್ಣು ಕೊಡ್ತಾ ಇಲ್ಲ.
ಹ್ಮ್
ಏನಿದ್ರು ಬರೀ ಸರ್ಕಾರಿ ಕೆಲಸ ಇರಬೇಕು ಅಂತ ಕೇಳ್ಕೊತಿದ್ದಾರೆ.
ಹ್ಮ್
ರೈತರ ಮಕ್ಕಳಿಗೆ ಇಲ್ಲಿವರೆಗೂ ಯಾರು ಕೂಡ ಹೆಣ್ಣು ಕೊಡೋಕೆ ಮುಂದೆ ಬರ್ತಾ ಇಲ್ಲ.
ಹ್ಮ್
ಈಗ ಮನೆಯಲ್ಲಿ ಒಂದು ಹೆಣ್ಣು ಒಂದು ಗಂಡು ಇರ್ತಾರೆ, ಅವ್ರ ಮಕ್ಕಳನ್ನ ಗೌರ್ಮೆಂಟ್ ಕೆಲಸ ಕೊಟ್ರೆ ಅವ್ರ ಮಗನಿಗೆ ಹೆಣ್ಣು ಎಲ್ಲಿಂದ ತರ್ತಾರೆ?
ಹ್ಮ್ ಹ್ಮ್
ಇದನ್ನ ನಮ್ಮ ಹಳ್ಳಿ ಜನ ಮೊದಲು ಅರ್ಥ ಮಾಡ್ಕೋಬೇಕು. ಈ ಒಂದು ಸಾಮಾಜಿಕ ಕಳಕಳಿ ಮಾಡ್ತಾ ಇದ್ರಿ, ಇದು ಬಹಳ ಸಂತೋಷದ ವಿಷಯ. ಬಟ್ ಏನಂದ್ರೆ ನಮ್ಮ ಜನಗಳು ಏನ್ ತಿಳ್ಕೊಂಡವ್ರೆ ಅಂದ್ರೆ, ಕೆಲಸದಲ್ಲಿರೋರು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾರೆ, ಇಡೀ ದೇಶಕ್ಕೆ ಅನ್ನ ಕೊಡೋ ರೈತ ನಮ್ಮ ನಂಬ್ಕ ಬಂದಿರೋ ಹೆಣ್ಮಕ್ಳನ್ನ ಕೈ ಬಿಡ್ತೀವ, ಅವ್ರನ್ನ ಗೌರ್ಮೆಂಟ್ ಕೆಲಸದಲ್ಲಿ ಏನಿರ್ತಾರೆ ಅದಕ್ಕಿಂತಲೂ ಒಂದ್ ಪಟ್ಟು ಸೂಟು ಬೂಟ್ ಹಾಕೊಂಡು ಕೆಲಸ ಟೈಮಲ್ಲಿ ಕೆಲಸ ಮಾಡ್ತೀವಿ, ಬಾಕಿ ಟೈಮಲ್ಲಿ ಸೂಟು ಬೂಟ್ ಹಾಕೊಂಡು ಅವ್ರನ್ನ ರಾಣಿ ರಂಗ್ ನೋಡ್ಕೋತೀವಿ. ಬಟ್ ಇದನ್ನ ಅರ್ಥ ಮಾಡ್ಕೋತಿಲ್ಲ ಜನ. ಬರೀ ನಮ್ಮ ಮಕ್ಕಳು ಗೌರ್ಮೆಂಟ್ ಕೆಲಸದಲ್ಲಿ ಕೊಡ್ಬೇಕು, ಓದಿಸ್ಬೇಕು, ಬರೀ ಇದೇ ಆಗದೆ ಹೊರತು ರೈತರ ಮಕ್ಕಳಿಗೆ ಎಲ್ಲೂ ಕೂಡ ಹೆಣ್ಣು ಕೊಡ್ತೀವಿ ಅಂತ ಯಾರೋ ಮುಂದೆ ಬರ್ತಾ ಇಲ್ಲ. ಯಾರೋ ಒಬ್ಬ ಬ್ರೋಕರ್ ಬರ್ತಾನೆ, ದುಡ್ಡು ಇಸ್ಕೋತಾನೆ, ಒಂದ್ ಒಂದೇ ಹುಡುಗಿಗೆ ಒಂದ್ ಐದಾರು ಗಂಟು ತೋರಿಸ್ತಾನೆ, ಕೊಡೋಯ್ತಾವನೆ. ಇದೇ ಸಮಸ್ಯೆ ಐತಿರೋದು ನಮ್ಗೆ.
ಓಕೆ, ಇವಾಗ ಹೇಳ್ತಿದ್ರು ಏನಂದ್ರೆ ರೈತನ ಮನೆಯಲ್ಲೇ ಇಬ್ಬ ಒಂದು ಗಂಡು ಒಂದು ಹೆಣ್ಣಿದ್ದರೆ ಆ ಹೆಣ್ಣನ್ನ ಕೆಲಸದವರಿಗೆ ಕೊಟ್ರೆ ಅವ್ರ ಮನೆಯಲ್ಲಿರೋ ಗಂಡು ಮಗನಿಗೆ ಮತ್ತೆ ಹೆಣ್ಣು ಕೊಡೋರು ಯಾರು ಅಂತ. ಹಾಗೇನೆ ಈಗ ಓದಬಾರ್ದು ಅಂತ ಎಲ್ಲೂ ಇಲ್ಲ, ಓದಬೇಕು. ಆದ್ರೆ ಓದೋದು ಜ್ಞಾನಕ್ಕಾಗಿ. ಅದನ್ನ ದುರಹಂಕಾರದ ರೀತಿಯಲ್ಲಿ ನನ್ನ ಮಗಳು ಓದ್ಬಿಟ್ಟಿದ್ದಾಳೆ, ನನ್ನ ಮಗಳನ್ನ ಅಲ್ಲಿಗೆ ಕೊಡೋದು ಗೌರ್ಮೆಂಟ್ ಕೆಲಸ. ಓಕೆ, ಗೌರ್ಮೆಂಟ್ ಕೆಲಸದವರಿಗೆ ಕೊಟ್ಟರೆ ತೊಂದರೆ ಇಲ್ಲ. ಗೌರ್ಮೆಂಟ್ ಕೆಲಸದಲ್ಲಿ ಕೊಡೋರು ಕೊಡುವವರು ಒಂದು ಸಲ ಯೋಚನೆ ಮಾಡಿ, ಗೌರ್ನಮೆಂಟ್ ಕೆಲಸದಲ್ಲಿ ಇರುವವರಿಗೆ ಕೂಲಿಯನ್ನ ಕೊಡ್ತಾ ಇರೋರು ಕೂಡ ರೈತರೇ. ಪ್ರತಿಯೊಬ್ಬ ವ್ಯಕ್ತಿಗಳೇ, ಯಾರು ಕೂಲಿ ಮಾಡ್ತಾನೆ ಅವನೇ ಟ್ಯಾಕ್ಸನ್ನು ಕಟ್ಟುವ ದುಡ್ಡಿನಲ್ಲಿ ಅವರಿಗೆ ಕೊಡ್ತಿರೋವಂಥದ್ದು ಕೂಲಿ. ಅದು ಅವರಿಗೆ ಅದು ಪೇಮೆಂಟ್ ಅಂದರೆ ಸಂಬಳ. ಅದನ್ನ ಇದೇ ಹಳ್ಳಿಗಳಲ್ಲಿ ಕೂಲಿ ಅಂತಲೇ ಕರೆಯೋದು. ಅಲ್ಲಿ ಒಂದು ಸ್ವಲ್ಪ ಸ್ಟೈಲಾಗಿ ಪೇಮೆಂಟ್ ಸಂಬಳ ಅಂತ ಕರೀತಾರೆ ಅಷ್ಟೇ, ಇದನ್ನ ಬಿಟ್ಟು ಇನ್ನೇನು ಇಲ್ಲ. ಹಾಗೇನೆ ನಂದು ಇನ್ನೂ ಒಂದು ಕ್ವಶನ್ ಇರುವಂಥದ್ದು, ಈಗ ನಿಮ್ಮ ಮನೆಗಳಲ್ಲಿ ಈಗ ನಿಮಗೆ ಮೂವತ್ತೈದು ವರ್ಷ ಆಯಿತು, ಮದುವೆ ಆಗಿಲ್ಲ, ಆಯಿತಾ? ನನಗೆ ಗೊತ್ತಿಲ್ಲ ನಿಮ್ಮ ಮನೆಗಳ ಪರಿಸ್ಥಿತಿಗಳು. ನೀವು ಈಗ ಫೈನಾನ್ಷಿಯಲಿ ಚೆನ್ನಾಗೇ ಇರ್ತೀರಿ. ಇವತ್ತಿನ ರೈತರನ್ನ ನಾನು ತುಂಬ ಜನನ ನೋಡಿದಾಗ ಫೈನಾನ್ಷಿಯಲಿ ದುಡ್ಡಿನ ವಿಷಯದಲ್ಲಿ ಚೆನ್ನಾಗಿದ್ದೀರಿ. ಆದರೆ ನಿಮ್ಮ ಅಪ್ಪ ಅಮ್ಮಂದ್ರಿಗೆ ಎಷ್ಟು ಕೊರಗಿದೆ?
ಈಗಿನ ನಮ್ಮ ಗ್ರಾಮೀಣ ಭಾಗದ ಜನತೆಯಲ್ಲಿ ಅಪ್ಪ ಅಮ್ಮಂದಿರಿಗೆ ದಿನ ದಿನ ಕೊರಗಿ ಕೊರಗಿ ಸಾಯ ಮಟ್ಟಕ್ಕೆ ಬಂದಿದ್ದಾರೆ ಎಲ್ಲವ. ನನ್ನ ಮಕ್ಕಳಿಗೆ ಗಂಡು ಸಿಗ್ತಾ ಇಲ್ಲ, ನನ್ನ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಏನ್ ಮಾಡೋದು, ಮುಂದಿನ ನಮ್ಮ ಪೀಳಿಗೆ ಯಾವ ರೀತಿ ಬೆಳಿಬೇಕು, ಇದು ನಮ್ಮ ಅಪ್ಪ ಅಮ್ಮದಿರಿಗೆ ಎಲ್ಲ ಸುಮಾರು ನಮ್ಮ ಲಕ್ಕಿಕುಪ್ಪೆ ಗ್ರಾಮದಲ್ಲಿ ಮಿನಿಮಮ್ ನೀವು ನಲವತ್ತು ಜನ ಅಂತ ಹೇಳಿದ್ರೆ ಲೆಕ್ಕ ಹಾಕೊಂಡ್ರೆ ಒಂದು ಅರವತ್ತು ಜನವೇ ಸಿಗ್ತಾರೆ. ಎಲ್ಲ ಅಪ್ ಅಪ್ಪ ಅಮ್ಮದಿರು ಕೂಡ ಬಹಳ ಕೊರಗ್ತಾವ್ರೆ, ನನ್ನ ಮಗನ್ ಗಂಡು ಸಿಕ್ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ, ಏನ್ ಮಾಡೋದು ಏನ್ ಮಾಡೋದು. ಹಲವಾರು ಜನಗಳ ಕೈಲಿ ಹಲವಾರು ರೀತಿ ನಾವೇ ದುಡ್ಡು ಕೊಟ್ಟು ಮದುವೆ ಮಾಡ್ಕೊಬತ್ತೀವಿ, ರಾಣಿ ರಂಗ್ ನೋಡ್ಕೋತೀವಿ ಅಂತ ಹೇಳಿದ್ರು ಕೂಡ ಪ್ರತಿಯೊಬ್ರು ಏನ್ ಮಾಡ್ತಾವ್ರೆ ಅಂದ್ರೆ ಗೌರ್ಮೆಂಟ್ ಕೆಲಸ ಇರನ್ಬೇಕು ಅಂತೇಳಿ ಈ ಒಂದು ಮೆಂಟಾಲಿಟಿ ನಮ್ಮ ಹಳ್ಳಿ ಭಾಗದ ಜನಕ್ಕೆ ಬಂದ್ಬಿಟ್ಟದೆ. ಇಲ್ಲಿ ಏನಾಗ್ಬಿಟ್ಟದೆ, ಆ ಅವನ್ ಮಗಳು ಗೌರ್ಮೆಂಟ್ ಕೆಲಸ ಕೊಟ್ಟ, ನನ್ನ ಮಗಳನ್ನ ಕೂಡ ನಾನು ಗೌರ್ಮೆಂಟ್ ಕೆಲಸಕ್ಕೆ ಕೊಡಬೇಕು ಅನ್ನೋ ಈ ಮೆಂಟಾಲಿಟಿ ನಮ್ಮ ಹಳ್ಳಿ ಭಾಗದ ಜನಕ್ಕೆ ಬಂದ್ಬಿಟ್ಟದೆ. ಬಟ್ ಸಿಟಿಲಿ ಮದುವೆ ಮಾಡ್ಕೊಂಡೋಗಿರೋರು ನಮ್ಮ ಕಣ್ಣೆದುರುಗಡೆನೇ ಹಲವಾರು ಡೈವರ್ಸ್ಗಳು, ವಿಚ್ಛೇದನಗಳು ಆಲ್ರೆಡಿ ನಡೀತಾವೆ. ಅವನು ಅಲ್ಲಿ ಏನ್ ಕೆಲಸ ಮಾಡ್ತಾ ಇರ್ತಾನೋ ಒಂದೂ ಗೊತ್ತಿಲ್ಲ, ಮದುವೆ ಮಾಡ್ಕೊಡ್ತಾರೆ, ಅವ್ನು ಹೆಂಗ್ ನೋಡ್ಕೋತಾನೋ ಗೊತ್ತಿಲ್ಲ. ಅಲ್ಲಿ ಎರಡೆರಡು ಸಂಸಾರ ಕಟ್ಕೊಂಡಿರ್ತಾರೆ. ಇಲ್ಲಿ ಬಂದು ಸೂಟು ಬೂಟು ಕಾರಲ್ಲಿ ಬಂದು ಕೈಗೆ ಕಾಲ್ಗೆ ಎಲ್ಲ ಚೈನು ಕೂತ್ಗೆ ಚೈನ್ ಹಾಕೊಂಡ್ ಬರ್ತಾರೆ. ಇಲ್ಲಿ ನೋಡಿದ್ರೆ ಏನೂ ಇರೋದಿಲ್ಲ. ಅವನ್ ದಿನ ಎದ್ರೆ ಕೂಲಿಗೆ ಹೋಗ್ಬೇಕು. ರೈತ ಹಂಗಲ್ಲ, ಕೂಲಿ ಮಾಡ್ಲಿ ಮಾಡ್ದಲ್ಲಿ ರಾಜ ರಾಜ್ಯಂಗೆ ಇರ್ತಾನೆ ರೈತ. ಯಾರು ಕೂಡ ಯೋಚನೆ ಮಾಡ್ಬೇಡಿ, ಹಳ್ಳಿ ಮಕ್ಕಳಿಗೆ ಹೆಣ್ ಕೊಡಿ, ನಿಮ್ಮ ಮಕ್ಕಳನ್ನ ರಾಣಿರಂಗೆ ಸಿಟಿಲಿ ಏನ್ ನೋಡ್ಕೋತಾರೆ ಅವ್ರಿಗೆ ಚೆನ್ನಾಗಿ ರಾಣಿರಂಗೆ ಗತ್ತಾಗಿ ನೋಡ್ಕೋತಾರೆ ಅಂತ ನಾನು ಎಲ್ಲಾ ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರಿಗಾಗಲಿ ಅಪ್ಪ ಅಮ್ಮದಿರ್ಗಾಗಲಿ ಪ್ರತಿಯೊಬ್ಬರಿಗೂ ಕೂಡ ನಾನು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಇಡೀ ಇಂಡಿಯಾಕ್ಕೆ ಅನ್ನ ಕೊಡ್ತಾ ಇದ್ವಿ ನಾವು ರೈತರು. ರೈತರಿಲ್ಲ ಅಂತಂದ್ರೆ ಯಾವ ಸಿಟಿನೂ ಇಲ್ಲ, ಯಾವ ರಾಜ್ಯನೂ ಇಲ್ಲ. ರೈತ ಇಡೀ ದೇಶಕ್ಕೆ ಅನ್ನ ಕೊಡ್ತಾವನೆ. ಆದ್ರಿಂದ ಅನ್ನ ಕೊಡ್ತಕ್ಕಂಥ ರೈತರ ಮಕ್ಕಳಿಗೆ ನಿಮ್ ಹೆಣ್ಮಕ್ಳನ್ನ ಕೊಡಿ, ಯಾವ ರೀತಿ ನೋಡ್ಕೋಬೇಕು ಅದಕ್ಕಿಂತ ಹೆಚ್ಚಾಗಿ ನಾವು ಒಂದ್ ಕೈ ಮೇಲಾಗಿ ನೋಡ್ಕೋತೀವಿ.
ಈಗ ಏನಂದ್ರೆ ಅಂದರೆ ಅವರ ಅಪ್ಪ ಅಮ್ಮಂದ್ರ ಕೊರಗುಗಳು ಏನಿದೆ ಅದನ್ನು ಕಣ್ಣಲ್ಲಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ, ಯಾರಿಗೂ ಎಲ್ಲೋ ಕುತ್ಕೊಂಡು ಮಾತಾಡಿದಾಗ ಗೊತ್ತಾಗಲ್ಲ. ಯಾಕೆಂದರೆ ಆ ಪರಿಸ್ಥಿತಿ ನಿಮ್ಮ ಮನೆಯಲ್ಲಿ ಬಂದಾಗ ನಿಮಗೂ ಗೊತ್ತಾಗುತ್ತೆ, ಆದರೆ ಅಲ್ಲಿಯವರೆಗೂ ಗೊತ್ತಾಗಲ್ಲ. ಹಾಗಾಗಿ ಯಾರೋ ಕೊಡ್ತೀರಿ, ಎರಡನೇ ಮದುವೆ ಆಗಿರುತ್ತೆ ಅವನಿಗೆ, ಮೂರನೇ ಮದುವೆ ಅಲ್ಲಿ ಎರಡೇ ಆಗೇ ಹೋಗಿರುತ್ತೆ, ಮೂರನೇದು ಕೊಡ್ತಾರೆ. ಇಲ್ಲಿಗೆ ಬರುವಾಗ ಅವನು ಒಂದು ಶೂ ಹಾಕೊಂಡು ನೀಟಾಗಿ ಅದು ಇದು ಅಂತ ಚೈನ್ ಹಾಕೊಂಡು ಬರ್ತಾನೆ ಅಷ್ಟೇನೆ. ಅದು ಅವಂದು ಅಲ್ವಾ ಗ್ಯಾರಂಟಿ ಇಲ್ಲ. ಇಲ್ಲಿ ಇರ್ತಕ್ಕಂಥವ್ರದ್ದು ಇಲ್ಲಿ ಏನಿದೆ ಇದೆಲ್ಲವೂ ನಮ್ಮದು ಶಾಶ್ವತ. ಅವನ ಹತ್ರ ಇರೋದು ಅದು ಅವಂದ ಅಲ್ವಾ ಗೊತ್ತಿಲ್ಲ. ಇಲ್ಲಿಗೆ ಬರುವಾಗ ಹಾಕೊಂಡು ಬರ್ತಿ ಬಂದಿರ್ತಾನೆ, ಹೋದ ಮೇಲೆ ಅಲ್ಲಿ ಯಾರಿಗೂ ಯಾರ್ದೋ ಅವನಿಗೆ ಕೊಟ್ಬಿಡ್ಬೋದು, ಇಲ್ದಿದ್ರೂ ಕೂಡ ಏನೋ ಒಂದು ಹಾಕೊಂಡು ಬರ್ತಾನೆ ಅನ್ನೋದು ಹೇಳ್ತಿರೋವಂಥದ್ದು. ನಮ್ಮ ಹತ್ರ ಇರೋದು ನಾವು ಶಾಶ್ವತ. ಹಾಗೆಯೇ ಯಾವುದೇ ಹೆಣ್ಣು ಮಕ್ಕಳನ್ನಾದರೂ ನೀವು ಕೊಟ್ಟು ನೋಡಿ, ರೈತರು ನೋಡ್ಕೊಳ್ಳುವಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ. ಯಾಕೆಂದ್ರೆ ಇತ್ತೀಚಿನ ವರದಿಗಳ ವರದಿಗಳ ಪ್ರಕಾರ ನಮಗೆ ಬಂದಿರುವಂಥ ವರದಿ ವರದಿಗಳ ಪ್ರಕಾರ ನಾವು ನೋಡ್ತಿದ್ವಿ, ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಡೈವೋರ್ಸ್ ಆಗ್ತಿರುವಂಥದ್ದು ಸಿಟಿ ಭಾಗದಲ್ಲಿ. ಹಳ್ಳಿಯಲ್ಲಿ ಇದುವರೆಗೂ ನಾವು ಅಷ್ಟಾಗಿ ನೋಡಿಲ್ಲ, ನೋಡ್ತಿರೋದು ಐದರಿಂದ ಆರು ಪರ್ಸೆಂಟ್ ಮಾತ್ರ. ಅದು ಯಾವುದೋ ಕೆಲವೊಂದು ಕೇಸ್ಗಳ ಘಟನೆಗಳು ಮದುವೆಗೆ ಮುಂಚೆ ನಡೆದಿರುತ್ತೆ, ಆ ವಿಷಯದಲ್ಲಿ ಮಾತ್ರ ಅದು ಹೋಗ್ತಾ ಇದೆ. ಆದರೆ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಡೈವೋರ್ಸ್ಗಳಾಗಿರುವಂಥದ್ದು ಬೆಂಗಳೂರಿನಲ್ಲಿ. ಇನ್ನು ಕೆಲವರು ಬೆಂಗಳೂರಿನ ವಿಷಯಗಳನ್ನು ಇವಾಗ ಹೇಳಲ್ಲ, ಅದು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಅದಕ್ಕೆ ಸಪ್ರೇಟ್ ಒಂದು ವಿಡಿಯೋನ ಮಾಡ್ತೀನಿ. ಹಳ್ಳಿಯಿಂದ ಬಂದ ಹೆಣ್ಣು ಮಕ್ಕಳಲ್ಲಿ ಏನೇನಾಗಿದ್ದಾರೆ, ಅವರ ಪರಿಸ್ಥಿತಿಗಳನ್ನ ಇಂಟರ್ವ್ಯೂ ಮಾಡಿದಾಗ. ಹೀಗೆ ಈಗ ಇನ್ನು ಮುಂದೆ ಇನ್ನೊಬ್ರು ಕೂತ್ಕೊಂಡಿದ್ದಾರೆ, ಅವರನ್ನ ಮಾತಾಡ್ಸೋಣ. ತಮ್ಮ ಹೆಸರು?
ಪ್ರದೀಪ್ ಅಂತ.
ಪ್ರದೀಪ್. ತಮಗೆ ಮದುವೆ ಆಗಿದೆಯಾ?
ಸರ್ ಇಲ್ಲ ಸರ್, ಮೂವತ್ತು ಮೂವತ್ತು ವರ್ಷ ಆಯಿತು.
ಇಲ್ಲ. ಹ್ಮ್
ಹೆಣ್ಣ ರೈತ ಕೊಡೋದಿಲ್ಲ ನಿನಗೆ ಅಂತವ್ರೆ.
ಹ್ಮ್
ಆಮೇಲೆ ಅವರೇನು ಬೆಂಗಳೂರಲ್ಲೇ ಇರಲಿ ಅವನು, ನಾನು ಅವ್ನಿಗೆ ಮದುವೆ ಮಾಡ್ತೀನಿ ಅಂತವ್ರೆ.
ಹ್ಮ್
ಬೆಂಗಳೂರಿಗೆ ಬೆಂಗಳೂರು ಸಿಟಿಲಿ ಇರೋರು ಮದುವೆ ಮಾಡ್ಕೊಂಡು ಹೋಯ್ತವ್ರೆ. ಇತ್ತಾಗೆ ಬಾಡಿಗೆ ಕಟ್ಟಕ್ಕೆ ಬಾಡಿಗೆ ಕಟ್ಟಿದ್ರೆ ಕರೆಂಟ್ ಬಿಲ್ಗಿಲ್ಲ, ಕರೆಂಟ್ ಬಿಲ್ಗಿದ್ರೆ ನೀರು ಬಿಲ್ಗಿಲ್ಲ. ನಡಿ ನೆಕ್ಸ್ಟ್ ತಿಂಗಳಿಂದ ನೀನು ಗಾರ್ಮೆಂಟ್ಸ್ ಕೇಳಿದ್ದೀನಿ ಅಂತಾರೆ. ಅಲ್ಲಿ ಗಾರ್ಮೆಂಟ್ಸ್ಗೆ ಹೋಗಿ ಹತ್ತು ಸಾವಿರ ರೂಪಾಯಿ ಸಂಬಳ ತರದ, ಇಲ್ಲಿ ನಾನೇ ಐದೈದು ಸಾವಿರ ಕೊಡ್ತೀನಿ ತಿಂಗಳಿಗೆ. ನನ್ನ ಮನೆ ಬರೀ ಅಡುಗೆ ಮಾಡ್ಕೊಂಡು ಬರೀ ಮನೇಲಿ ಇರಲಿ, ನಾ ಐದೈದು ಸಾವಿರ ನಾನೇ ಹುಡುಗಿ ಕೊಡ್ತೀನಿ, ಹುಡುಗಿ ಕೊಡ್ಲಿ ಸರ್. ಈ ಗಾರ್ಮೆಂಟ್ಸ್ಗೆ ಹೋಗಿ ಅವ್ರು ಐದು ಸಾವಿರ ಆರು ಸಾವಿರ ಸಂಬಳಕ್ಕೆ ಗಾರ್ಮೆಂಟ್ಸ್ ಗಂಟೆ ಹೋಗ್ಬೇಕು, ಮನೇಲಿ ಮಾಡ್ಬಿಟ್ಟು ಗಾರ್ಮೆಂಟ್ಸ್ಗೆ ಹೋಗ್ಬೇಕು.
ಹುಡುಗಿ ಕೊಡ್ಲಿ
ಬರೀ ನಾ ಮನೇಲೆ ಮಾಡ್ಕೊಂಡಿರ್ಲಿ, ನಾನು ಕೊಡ್ತೀನಿ.
ಅಂದ್ರೆ ಮನೆಯಲ್ಲಿ ಬರೀ ಮಾಮೂಲಿ ಎಲ್ಲಾರ್ಗು ಅಡುಗೆ ಮಾಡ್ಕೊಂಡು ಇರ್ಲಿ, ನಾನೇ ಅವ್ರಿಗೆ ಸಂಬಳ ಅಂತಲ್ಲ, ಅವರಿಗೆ ಪ್ರೀತಿಯಿಂದ ಐದು ಸಾವಿರ ಕೊಡ್ತೀನಿ ಅಂತ ಹೇಳ್ತಿದ್ದೀರಿ.
ನಾವು ನಾ ಹ್ಞೂ ಇರಲಿ, ಹ್ಞೂ ನಾನೇ ಕೊಡ್ತೀನಿ. ಅವ್ರು ಅಲ್ಲಿ ದುಡಿಯಕ್ಕೆ ಕಳಿಸ್ತಾರೆ, ಬಾತ್ರೂಮ್ ತೊಳೆಯಕ್ಕೆ ಕಳಿಸ್ತಾವ್ರೆ. ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂತ ಇಲ್ಲಿಂದ ಮದುವೆ ಮಾಡ್ಕೊಂಡು ಹೋಗ್ತಾರೆ, ಎರಡು ತಿಂಗಳು ಚೆನ್ನಾಗಿರ್ತಾರೆ. ಅಲ್ಲಿ ಒಂದು ಕಟ್ಟಿದ್ರು ಒಂದಕ್ಕಿಲ್ಲ ಅವ್ರ ತರ ನಮ್ಮ ಸಂಬಳ.
ಖಂಡಿತ. ಈಗ ಹೇಳ್ತಾ ಇದ್ರು ಏನಂದ್ರೆ ಒಂದು ಕಟ್ಟಿದ್ರೆ ಒಂದಕ್ಕಿಲ್ಲ ಅಂತ. ಈಗ ಮೊನ್ನೆ ಅಷ್ಟೇ siddaramaiah ಅವರು ಒಂದು ವಿಷಯನ ಹೇಳ್ತಾ ಇದ್ರು. ಅದು ಏನಂದ್ರೆ ಈ ಬಾಡಿಗೆ ಮನೆಯಲ್ಲಿರೋರೆಲ್ಲ ಊರಿಗೆ ಹೊರಟೋಗಿ ಅಂತ. ಯಾಕೆಂದ್ರೆ ನೀರಿಲ್ಲ ಕುಡಿಲಿಕ್ಕೆ ಬೆಂಗಳೂರಲ್ಲಿ, ಹಾಗಾಗಿ ಬಾಡಿಗೆ ಮನೆಯಲ್ಲಿರೋರೆಲ್ಲ ಊರಿಗೆ ಹೊರಟೋಗಿ ಅಂತ ಹೇಳಿದ್ದು ಒಂದು ಮೊನ್ನೆ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ. ಬಾಡಿಗೆ ಮನೆಯವರೆಲ್ಲ ಊರಿಗೆ ಹೊರಟೋಗಿ ಅಂದ್ರೆ ಬೆಂಗಳೂರು ಹಾಗಾದ್ರೆ ಹೇಗೆ ನಡೆಯುತ್ತೆ? ಅಲ್ಲಿ ಇರ್ತಕ್ಕಂಥವ್ರಿಗೆ ಹಾಗಾದ್ರೆ ನೀರಿಗೆ ನೀರು ದುಡ್ಡು ಕೊಟ್ಟರು ಸಿಗ್ತಿಲ್ಲ. ಇವತ್ತು ಮೂರು ಸಾವಿರ ಒಂದು ಟ್ಯಾಂಕರ್ ನೀರು, ಒಂದು ಟ್ಯಾಂಕರ್ ನೀರು ಮೂರು ಸಾವಿರ. ಇದನ್ನ ಯಾವುದೇ ಸರ್ಕಾರ ಕೊಡೋದಿಲ್ಲ, ಕೊಡೋ ಕೊಟ್ಟು ತಗೋಬೇಕಾಗಿರೋದಂಥದ್ದು ಮನುಷ್ಯರು. ಅಲ್ಲ, ಅವನು ಒಂದು ಹದಿನೈದು ಸಾವಿರ ಸಂಬಳ ತಗೊಂಡ್ರೆ ಒಂದು ಟ್ಯಾಂಕರ್ ನೀರಿಗೆ ಮೂರು ಸಾವಿರ ಆದ್ರೆ ಕೊನೆಗೆ ಅವನಿಗೆ ಒಂದು ತಿಂಗಳಲ್ಲಿ ಅವರ ಒಂದು ಮನೆಗೆ ಎಷ್ಟು ಟ್ಯಾಂಕರ್ ಬೇಕು ಯೋಚನೆ ಮಾಡಿ. ಅವನು ನೀರಿಗೂ ಕೂಡ ಸಾಲ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಯಾಕೆಂದ್ರೆ ಈಗ ನಾನು ಕೇಳೋದು, siddaramaiah ಅವರು ಈಗ ಮೊನ್ನೆ ಡಿ ನಮ್ಮ ಏನು siddaramaiah ಅವರು ಹೇಳಿದ್ರಲ್ಲ, ಊರಿಗೆ ಹೊರಟೋಗಿ ಬಾಡಿಗೆ ಮನೆಯಲ್ಲಿರೋರು ಅಂತ. ಅಲ್ಲಿ ಹಾಗಾದ್ರೆ ಮತ್ತೆ ಈಗ ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋರು ಯಾರು ನನಗೆ ಗೊತ್ತಿಲ್ಲ, ಅಲ್ಲಿನ ವಹಿವಾಟುಗಳು ಯಾವ ರೀತಿ ನಡೆಯುತ್ತೆ ಗೊತ್ತಿಲ್ಲ. ಅಂದ್ರೆ ಯಾವುದನ್ನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೋ ಇಲ್ಲ ಅವರ ಅಸಹಾಯಕತೆಯನ್ನು ತೋರಿಸ್ಕೊಳ್ತಿದ್ದಾರೋ ಗೊತ್ತಿಲ್ಲ. ಯಾಕೆಂದ್ರೆ ಈ ಸರ್ಕಾರ ನಮಗೆ ನೀರನ್ನು ಕೊಡೋಕ್ಕಾಗಲ್ಲ ಅಂತ ಒಂದು ಕಡೆ ಹೇಳ್ತಾ ಇದೆ. ಈಗಾಗಲೇ ಕೆಲವೊಂದು ಏರಿಯಾಗಳಲ್ಲಿ ಬೆಂಗಳೂರಿನಲ್ಲೂ ಕೂಡ ಒಂದು ವಾರದಲ್ಲಿ ಒಂದು ಗಂಟೆ ಅಷ್ಟೇ ನೀರನ್ನು ಬಿಡ್ತಿದ್ದಾರೆ. ಕೆಲವರು ನೆಂಟರ ಮನೆಗೆ ಹೋಗಿ ಸಾ ಸ್ನಾನ ಮಾಡ್ಕೊಂಡು ಬರೋದನ್ನ ಕೂಡ ನಾನು ಗಮನಿಸಿದ್ದೇನೆ. ಈ ಥರದ ಪರಿಸ್ಥಿತಿಯಲ್ಲಿ ನಮಗೆ ಆ ಥರದ ತೊಂದರೆಯನ್ನು ನಾವೆಲ್ಲೂ ತಂದ್ಕೊಂಡಿಲ್ಲ ಹಳ್ಳಿಯಲ್ಲಿ. ನಮ್ಮಲ್ಲಿ ಇಲ್ಲಿಲ್ಲ ಅಂದ್ರೆ ಪಕ್ಕದ ಮನೆಯಲ್ಲಾದರೂ ತಗೊಳ್ತೀವಿ, ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ, ಅಷ್ಟೊಂದು ಬರಗೆಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಈಗ
ನೀರ ನೀರನ್ನು siddaramaiah ತಂದು ಕೊಡ್ಲೋಣ.
ನೀರನ್ನ ನೀರ್
ಹೆಣ್ಮಕ್ಳಿಗೆ ಮಾತ್ರ ಅಧಿಕಾರ ಬೇಕು, ಎಲ್ಲ ಬೇಕು ಅಂತ siddaramaiah ಮಾಡೋದ್ ಗೊತ್ತು.
ಹಾ
ಸಿಟಿಗೆ ನೀರ್ ಕೊಡೋದ್ ಕಣ್ಣ.
ಈಗ ಹೆಣ್ಣು ಮಕ್ಕಳಿಗೆ ಅಧಿಕಾರ ಬೇಕು ಅಂತ ಕೊಟ್ಟಿದ್ದಾರೆ,
ಹಾ, ಎಲ್ಲ ಪೂರ್ತಿ ಕೊಟ್ಬಿಟ್ಟು ಇಲ್ಲಿ ನಾವು ಭಿಕ್ಷೆ ಬೇಡದ ಕೊಡ್ಲೋಣ ನೀರ siddaramaiah ಅಲ್ಲಿ ಇಲ್ಲಿಗೆ ಯಾಕೆ ಕಳಿಸ್ಬೇಕು?
ಈಗ ನೀವು ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ. ಈಗ ನಾನು ಬೆಳಿಗ್ಗೆ ಯಾರನ್ನೋ ಒಂದ್ ಮೂರ್ ಜನನ ಕೇಳ್ದೆ, ಅವ್ರು ಹೇಳ್ತಿದ್ರು ಕೊಟ್ಟಿದ್ದೀನಿ ಅಂತ ಯಾರು ಹೇಳಿದಾರೋ ನನಗೆ ಗೊತ್ತಿಲ್ಲ, ನಮಗೆ ಬಂದಿಲ್ಲ ಅಂದ್ರು ಅವ್ರು.
ಹಾ ಹಾ ಅದಕ್ಕೆ ಯಾರಗ್ ಬಂದಿಲ್ಲ siddaramaiah ಅದೆಲ್ಲ ಗೊತ್ತು, ರಾಜಕೀಯ ಅಲ್ಲ ನೀರ್ ಕೊಡೋದ್ ಗೊತ್ತಿಲ್ವಾ?
ಹೆಣ್ಮಕ್ಳು ಹೆಣ್ಮಕ್ಳೇ ನಮಗ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ಯಾಕ್ ಬಂದಿಲ್ಲ?
ಆರಾರು ತಿಂಗಳು ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ.
ಬಂದಿಲ್ಲ ಅಂದ್ಮೇಲೆ ಹೋರಾಡ್ಬೇಕು ಮತ್ತೆ. ಓಟ್ ಯಾಕೆ ಹಾಕ್ಬೇಕು siddaramaiah ಸರ್ಕಾರಕ್ಕೆ?
ಅವಾಗ ಹಾಕಿದ್ರು. ಇವಾಗ
siddaramaiah ಸರ್ಕಾರದಲ್ಲೇ ರೈತರ ಮಕ್ಳಿಗೆ ಹೆಣ್ ಸಿಕ್ತಂಗ ಆಗಿರೋದು.
siddaramaiah ಸರ್ಕಾರ,
siddaramaiah ಸರ್ಕಾರದಲ್ಲೇ ನಮ್ಗೆ ಹೆಣ್ ಸಿಕ್ತಂಗ.
ಇದಕ್ ಮುಂಚೆ ಹಾಗಾದ್ರೆ ಬಿಜೆಪಿ ಸರ್ಕಾರ ಇತ್ತಲ್ಲ.
ದೇವೇಗೌಡರು ನಮ್ಮಂತ ರೈತ ಆಗಿರೋವತ್ಗೆ ಪ್ರತಿಯೊಬ್ಬ ರೈತನ ಮಕ್ಳಿಗೂ ಹೆಣ್ಮಕ್ಳು ಸಿಕ್ತಿದ್ದು.
ಹಾ,
siddaramaiah ಸರ್ಕಾರ ಕೇಳಿದ್ಮೇಲೆ ರೈತರ ಮಕ್ಳೆಲ್ಲ ಫುಟ್ಪಾತ್ ಆಗಿರೋದು.
ಅಂದ್ರೆ ನೀವು ಹೇಳ್ತಾ ಇರೋದು ಕಲೆ ಕಳೆದ ಒಂದು ಎಂಟು ವರ್ಷದಿಂದ,
siddaramaiah siddaramaiah ಸರ್ಕಾರ ಆಗ್ಲೇ ಆಗ್ಲೂ ಒಂದು ಐದು ವರ್ಷ ಇದ್ದಿದ್ದು siddaramaiah, ಆಗ್ಲೂ siddaramaiah ಇದ್ದಿದ್ದು.
ಎಂಟು ಒಂಬತ್ತು ವರ್ಷದಿಂದ ಹಿಂಗಾಗಿದೆ ಅಂತನಾ? ಹಾ, ಅದೇ ಅದೇ. ಹಾ
siddaramaiah ಸರ್ಕಾರ ಯಾವಾಗ ಬಿದ್ದೋಯ್ತದೋ ಆಗ ನಾವೆಲ್ಲ ಮದುವಾಯ್ತೀವಿ.
ಹಾ, ಅಂದ್ರೆ ಅವಾಗ ಬರಗಾಲ ಬರುತ್ತೆ, ಇಲ್ಲಿ ಹೆಣ್ಣಿಗೂ ಬರಗಾಲ ಬಂದಿದೆ ಅಂತನಾ?
ಬಂದಿತ್ತು, ಬರೋದೇನು ಬಂದಿತ್ತು ಆಗ್ಲೂ, ಈಗ್ಲೂ ಅದೇ. siddaramaiah ಸರ್ಕಾರ ಮತ್ತು ಉಡ್ಲೋಲಿ ನಾವೆಲ್ಲ ಮದುವಾಯ್ತೀವಿ.
ಹಾ, ಓಕೆ.
ಹಾ
ಅಂದ್ರೆ ಇಲ್ಲಿ siddaramaiah ನ ಸರ್ಕಾರ ಏನು ಈಗ ಏನು ನಾವು ನೋಡಿದ್ವಿ ಎಂಟು ವರ್ಷದ ಹಿಂದೆ ಏನು siddaramaiah ಅವರು
ಹಾ ವರದಕ್ಷಿಣೆ ಅಂತ ಹೆಣ್ಮಕ್ಳಿಗೆ ಅಧಿಕಾರ ಕೊಟ್ಟಾನೆ ಅವನು siddaramaiah. ನಮ್ ದೇವೇಗೌಡ್ರಲ್ಲ, ದೇವೇಗೌಡ್ರು ನೀವ್ ಇಸ್ಕೊಂಡ್ ಮದುವಾಗಿ ಅನ್ನ ಹಾಕಿ ಅಂದ್ರು ಹಾಕ್ತಿದ್ದು.
ವರದಕ್ಷಿಣೆ ಅಂತ. ಓಕೆ. ಹ್ಮ್, ವರದಕ್ಷಿಣೆಯನ್ನ ಕೊಡುವುದು ತಪ್ಪು, ತೆಗೆದುಕೊಳ್ಳುವುದು ತಪ್ಪು.
ಈಗ ಹಂಗಾಗಿಲ್ಲ, ಅವನ್ ಬೆಳಿತಾನೆ ಅವನ್ ಬೆಳಿತಾನೆ, ನೀವ್ ಇಸ್ಕೊಂಬಂದ್ ಮಡಿಕೊಳ್ಳಿ ಅಂತ ಹೇಳಿದ್ರು siddaramaiah.
ಹಂಗೆ ಈಗ siddaramaiah ಅವರ ಸರ್ಕಾರ ಬಂತಲ್ಲ ಎಂಟು ಒಂಬತ್ತು ವರ್ಷದ ಹಿಂದೆ, ಅವರು ಕೂಡ ಸಿ ಎಂ ಆಗಿದ್ರು.
ಹಾ ಹಾ
ಅವಾಗಿಂದನೇ ನಮ್ಮ ಪರಿಸ್ಥಿತಿಗಳು ಈಗ ಆಗಿದೆ.
ಅದಕ್ಕೆ ಅವನು ಬೆಳ್ ಬೆಳ್ ಮಡಗ್ತಾನೆ, ಅವನು ಬಿಗಾಗ ಹಾಕ್ತೀನಿ ನಾನು, ಆ ತಗೊಬಂದ್ ಕೊಡ್ತೀನಿ, ನೀವು ಇಲ್ಲಿ ತಿನ್ಕೊಳ್ಳಿ, ನೀವು ಸೋಕವಾಗಿರಿ, ಅವ್ನ್ ಬುಡ್ನೆ ಫುಟ್ಪಾತ್ ಬೆಳ್ಳಿ ಅಂತ.
ಅವಾಗೆಲ್ಲ ನಮಗೆ
ಮೊದ್ಲು ಮೊದ್ಲು ಅವನ್ ಜೊತೆ ಹಾಕೊಂಡವನಲ್ಲ ಈ ಸಚಿವರುಗಳನ್ನ, ಲೇಡೀಸ್ಗಳನ್ನ ಅವ್ನ ಕೈ ಬಿಡಕ್ ಹೇಳಿ.
ಲೇಡೀಸ್ಗಳನ್ನ ಇರೋದೇ ಒಬ್ಬರ ಇಬ್ಬರ ಇರ್ಬೇಕು ಮೋಸ್ಟ್ಲಿ,
ಹಾ ಎಲ್ಲ ಆಟನೂ ಆಡ್ತಾವ್ರೆ, ನಾವಿಲ್ಲಿ ಫುಟ್ಬಾತ್ ಆಡ್ತಾ ಇದ್ದೀವಿ.
ಹೌದಾ? ಓಕೆ. ಈಗ ರಾಜಕೀಯದ ವಿಷಯನ ಬದಿಗಿಟ್ರೆ ಅವ್ರು ಹೇಳ್ತಾ ಇರೋದೇನು ಅಂದ್ರೆ, ಕಳೆದ ಬಾರಿ ಒಂಬತ್ತು ವರ್ಷದ ಹಿಂದೆ ಏನು siddaramaiah ಸರ್ಕಾರ ಬಂದಿತ್ತು, ಒಂಬತ್ತು ಹತ್ತು ವರ್ಷದ ಹಿಂದೆ, ಆಗಿನಿಂದಲೂ ನಮಗೆ ಹೆಣ್ಣು ಸಿಗ್ತಿಲ್ಲ ಅನ್ನೋದು ಅವ್ರು ಹೇಳ್ತಿರೋಂಥದ್ದು.
ಹಾ
ಯಾಕೆಂದ್ರೆ ಅವಾಗ್ಲೂ ಬರಗಾಲ ಬಂದಿತ್ತು, ಇವಾಗ್ಲೂ ಬರಗಾಲ ಬಂದಿದೆ, ಈ ಸಲನೂ ಮಳೆ ಇಲ್ಲ.
ರಾಜಕಾರಣಿಗಳಿಂದಲೇ ರಾಜಕಾರಣಿಗಳಿಂದಲೇ ಹುಡುಗಿರಿಲ್ಲ ಸರ್.